ರೈತರ ಸಮಸ್ಯೆ ಕಡೆಗಣಿಸುತ್ತಿರುವ ಸರ್ಕಾರದ ನೀತಿ ವಿರೋಧಿಸಿ ರೈತರಿಂದ ಪ್ರತಿಭಟನೆ. ರೈತರಿಗೆ ಈ ಹಿಂದಿನ ಬಾಕಿ ಪರಿಹಾರ ಕೊಡದ ಸರ್ಕಾರದ ಕೆಟ್ಟ ನಡೆಯನ್ನ ವಿರೋಧಿಸಿ ರಾಜ್ಯ ರೈತ ಸಂಘದ ಮುಖಂಡರಾದ ಚಾಮರಸ ಮಾಲಿ ಪಾಟೀಲ್ ನೇತೃತ್ವದಲ್ಲಿ ರಾಯಚೂರು ಜಿಲ್ಲಾಡಳಿತ ಕಚೇರಿ ಮುಂದೆ ಪ್ರತಿಭಟನಾ ಧರಣಿ ನಡೆಯಿತು. ಬೆಳೆ ವಿಮಾ ಕಂತುಗಳ ಬಿಡುಗಡೆ, ಎಡದಂಡೆ ಕಾಲುವೆ ಕೆಳಭಾಗಕ್ಕೆ ನೀರು ಕೊಡದ ಧೋರಣೆ ವಿರುದ್ಧ ಚಾಮರಸ ಅವರು ತೀವ್ರವಾಗಿ ಖಂಡಿಸಿ ಕ್ರಮಕ್ಕೆ ಆಗ್ರಹಿಸಿದರು. ಪ್ರಭಾಕರ್ ಪಾಟೀಲ್ ಇತರ ರೈತರು ಭಾಗವಹಿಸಿದರು. Garaldinni Veeranagouda, NKSTV4 bureau report, Raichur.
ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು. ಬೇಕೇ ಬೇಕು. ಫಸಲ್ ಬಿಮಾ ಮತ್ತು ಬರ ಪರಿಹಾರ ಕೊಡದ ಭ್ರಷ್ಟ ಸರ್ಕಾರಕ್ಕೆ, ಸರ್ಕಾರಕ್ಕೆ, ರೈತರನ್ನು ದೋಷಿಸುವ ಭ್ರಷ್ಟ ಸರ್ಕಾರಕ್ಕೆ.
ಗಳಿಗೆ ತುಂಗಭದ್ರಾ ಎಡದಂಡೆ ನಾಲೆಯ ಕೆಳಭಾಗಕ್ಕೆ ನೀರು ಕಳಿಸದ ಭ್ರಷ್ಟ ಅಧಿಕಾರಿಗಳಿಗೆ, ನೀರು ಕೊಡದ ಭ್ರಷ್ಟ ಜಿಲ್ಲಾ ಆಡಳಿತಕ್ಕೆ ಬೇಕೇ ಬೇಕು. 2000 ತಾರತಮ್ಯ ಮಾಡಿದಂತ ಭ್ರಷ್ಟ ಸರ್ಕಾರಕ್ಕೆ, 2023-24 ಸಾಲಿನಲ್ಲಿ ರೈತರಿಗೆ ಅನ್ಯಾಯ ಮಾಡಿದಂತ, ಬರ ಪರಿಹಾರದಲ್ಲಿ ಅನ್ಯಾಯ ಮಾಡಿದ ಸರ್ಕಾರಕ್ಕೆ, ಬರ ಪರಿಹಾರದಲ್ಲಿ ಮೋಸ ಮಾಡಿದಂತ ಸರ್ಕಾರಕ್ಕೆ ಬೇಕೇ ಬೇಕು. ರೈತರ ಬಗ್ಗೆ ಕಿಂಚಿತ ಕಾಳಜಿ ಇಲ್ಲದ ಭ್ರಷ್ಟ ಸರ್ಕಾರಕ್ಕೆ ಬೇಕೇ ಬೇಕು.
ಈಗ ಜೋಳ, ಬಿಳಿ ಜೋಳ ಖರೀದಿಗಾಗಿ ರಿಜಿಸ್ಟ್ರೇಷನ್ ನಡೆದಿದೆ. ಒಬ್ಬ ರೈತನಿಂದ ಒಂದು ಎಕರೆಗೆ ಕೇವಲ 10 ಕ್ವಿಂಟಲ್ ಖರೀದಿ ಮಾಡ್ತಾರಂತೆ. ಹೋದ ವರ್ಷ 20 ಕ್ವಿಂಟಲ್ ಖರೀದಿ ಮಾಡಿದ್ದಾರೆ ಅದೇ ಖರೀದಿ ಕೇಂದ್ರದಲ್ಲಿ. ಇವತ್ತು 10 ಕ್ವಿಂಟಲ್ ಅಂತಂದ್ರೆ ಒಬ್ಬ ರೈತ ಒಂದು ಎಕರೆಗೆ 20ರಿಂದ 30 ಕ್ವಿಂಟಲ್ ಹೈಬ್ರಿಡ್ ಜೋಳ ಬೆಳಿತಾನೆ. ಅವನು 20 ಕ್ವಿಂಟಲ್ ಒಯ್ದು ಮತ್ತೆ ಅಗ್ಗದ ದರಗೆ ಮಾರ್ಬೇಕಲ್ಲ. ಅದಕ್ಕೆ ನಾವು ಇವತ್ತು 25 ಕ್ವಿಂಟಲ್ ಖರೀದಿ ಮಾಡಬೇಕು ಒಬ್ಬ ರೈತನೇ ಒಂದು ಎಕರೆಗೆ ಅನ್ನೋದು ಬಹಳ ಮುಖ್ಯವಾದಂಥ ಡಿಮ್ಯಾಂಡು. ಇನ್ನೊಂದು ಏನಂದ್ರೆ ತುಂಗಭದ್ರಾ ಎಡದಂಡೆ ನಾಲೆಗೆ ಇವತ್ತು ನೀರೇ ಬರ್ತಾ ಇಲ್ಲ. ಎಲ್ಲ ಬಿಟ್ಟಂತ ನೀರು ಮೇಲ್ಭಾಗದಲ್ಲಿ ಗಂಗಾವತಿ, ಕಾರಟಗಿ, ಸಿಂಧನೂರಲ್ಲೇ ಹೋಗ್ತೇವೆ ಹೊರತು ಮಾನ್ವಿ, ಸಿರವಾರ, ರಾಯಚೂರು ತಾಲೂಕಿಗೆ ಒಂದನಿ ನೀರು ಬರ್ತಾ ಇಲ್ಲ. ಇದ್ರ ಬಗ್ಗೆ ಯಾರು ಇವತ್ತು ಗಮನ ಹರಿಸ್ತಾ ಇಲ್ಲ. ಜೊತೆಗೆ ಫಸಲ್ ಬಿಮಾ ಯೋಜನೆ ಮತ್ತು 2023-24ರಲ್ಲಿ ಏನ್ ದೊಡ್ಡ ಮೋಸ ಆಗಿದೆ ಈ ಜಿಲ್ಲೆಯ ರೈತರಿಗಂದ್ರೆ, 192 ತಾಲೂಕು ಬರಗಾಲ ಅಂತ ಘೋಷಣೆ ಆಗಿದ್ರು ಕೂಡ ಇವತ್ತು ಕೇಂದ್ರ ಸರ್ಕಾರದಿಂದ ಬರ ಪರಿಹಾರ ಬಂದಿದೆ. ಆದ್ರೆ ಬರ ಪರಿಹಾರವನ್ನ ರಾಜ್ಯ ಸರ್ಕಾರ ಸಮಗ್ರವಾಗಿ ಎಲ್ಲರಿಗೂ ಹಂಚಿಲ್ಲ. ಇವತ್ತು ಎಲ್ಲಾ ರೈತರಿಗೆ ಬರ್ಬೇಕಾದ ಪರಿಹಾರ. ಯಾಕಂತಂದ್ರೆ ಬರಗಾಲ ಅಂತಂದ್ರೆ ಎಲ್ಲ ಬೆಳೆಗಳು ನಷ್ಟ ಆಗಿ ಹೋಗಿವೆ. ಒಂದು ಊರಲ್ಲಿ ಕೇವಲ ಒಂದು 30-40% ಜನ ರೈತರಿಗೆ ದುಡ್ಡು ಹಾಕಿದ್ದಾರೆ ಹೊರತು ಉಳಿದ ರೈತರಿಗೆ ದುಡ್ಡು ಹಾಕಿಲ್ಲ. ಅದು ಎಲ್ಲಿಗೋಯ್ತು? ಉಳಿದ ರೈತರಿಗೆ ಬರ್ತಕ್ಕಂಥ ದುಡ್ಡು ಎಲ್ಲಿ ಹೋಯ್ತು? ಅದು ತನಿಖೆ ಆಗ್ಬೇಕು. ಅದಕ್ಕೆ ನಾವು ಇವತ್ತು ಒತ್ತಾಯ ಮಾಡಿ ಕೊಟ್ಟಿದ್ದೀವಿ. ಒಂದು ವೇಳೆ ಇವರು ಜಿಲ್ಲಾಡಳಿತ ಕ್ರಮ ಕೈಗೊಳ್ಳದೆ ಹೋದ್ರೆ ಈ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಗೆ ಘೇರಾವ್ ಹಾಕಿ ಆ ಬರ ಪರಿಹಾರದ ಒಂದು ವಿತರಣೆ ಬಗ್ಗೆ ಸಮಗ್ರವಾದ ತನಿಖೆ ಆಗ್ಬೇಕಂತ ನಾವು ಒತ್ತಾಯ ಮಾಡ್ತೀವಿ. ಅದು ಆಗ್ಲೇಬೇಕು. ಇಲ್ಲ ಅಂತಂದ್ರೆ ಪ್ರತಿ ವರ್ಷ ಹಿಂಗೆ ಮಾಡ್ಕೊಂತ ಬಂದಾರೆ ಇವರು. ಬರ ಪರಿಹಾರ ಬರೋದು, ಅತಿವೃಷ್ಟಿ ಪರಿಹಾರ ಬರೋದು, ಕೆಲವ್ರಿಗೆ ಕೊಡೋದು, ಕೆಲವ್ರಿಗೆ ಕೊಡ್ಲಾರ್ದಂಗೆ ಇಟ್ಕೊಳ್ಳೋದು, ಆ ದುಡ್ಡು ಎಲ್ಲಿ ಹೋಗ್ತದೆ? ಅದು ನಮಗೆ ಬಹಳ ಮುಖ್ಯವಾದಂಥದ್ದು. ಇವತ್ತು ವಿದ್ಯುತ್ ಕೂಡ 7 ತಾಸು ನಿಗದಿ ಆದ್ರೂ ಕೂಡ 7 ತಾಸು ಪೂರೈಕೆ ಆಗ್ತಾ ಇಲ್ಲ. ಅದು ಏನಂತಂದ್ರೆ 5 ತಾಸು 4 ತಾಸು ಕೊಡ್ತಾ ಇದ್ದಾರೆ. ಅದನ್ನು ಸಮಗ್ರವಾಗಿ ಸರ್ಕಾರ ಏನು ಘೋಷಣೆ ಮಾಡಿದೆ 7 ತಾಸು ಕೊಡ್ತೀವಿ ಅಂತ, ಅದನ್ನು ಕೊಡ್ಬೇಕಂತ ಹೇಳಿ ಒತ್ತಾಯ ಮಾಡಿ ಇವತ್ತು ಜಿಲ್ಲಾಡಳಿತಕ್ಕೆ ಒಂದು ಒತ್ತಾಯ ಪತ್ರವನ್ನ ನಾವು ಕೊಟ್ಟಿದ್ದೀವಿ. ಒಂದು ವೇಳೆ ಅವರು ಸ್ಪಂದಿಸದೆ ಹೋದ್ರೆ ಜಿಲ್ಲಾ ಉಸ್ತುವಾರಿ ಮಂತ್ರಿಗೆ ಘೇರಾವ್ ಹಾಕೋದು ಗ್ಯಾರಂಟಿ. ಇವತ್ತು ಯಾವುದೇ ಸಭೆ ಕರೆದು ಮಾತಾಡಕ್ ತಯಾರಿಲ್ಲ ರೈತರನ್ನ. ಇಷ್ಟು ಸಮಸ್ಯೆಗಳಿದ್ರು ಜಿಲ್ಲಾ ಉಸ್ತುವಾರಿ ಸಚಿವರು ಏನಂದ್ರೆ ಕೇವಲ ಧ್ವಜಾರೋಹಣಕ್ಕೆ ಮಾತ್ರ ಸೀಮಿತ ಆಗಿದ್ದಾರೆ. ಜಿಲ್ಲೆಯ ಸಮಸ್ಯೆಗಳಿಗೆ ಅವರು ಪರಿಹಾರ ಸೂಚಿಸಲಿಕ್ಕೆ ಅವರು ಸಮರ್ಥರಿಲ್ಲ ಅನ್ನೋದು ಇವತ್ತು ಸಾಬೀತಾಗೋಗಿದೆ. ಅದಕ್ಕಾಗಿ ಈ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ.